ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಸ್ವಲ್ಪ ದಿನ ಲೇಟ್ ಆದಮೇಲೆ ಒಂದು ಟೂ ವೀಕ್ಸ್ ಆಯಿತು ಅನ್ಕೋತೀನಿ ನಂದು ವೀಡಿಯೋ ಅಪ್ಲೋಡ್ ಮಾಡಿ. ಸೊ ಅದಾದ ಒಂದು 2 ವೀಕ್ಸ್ ನಂತರ ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿರೋದು. ಸೊ ಬೆಳಗ್ಗೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ, ಕುಂಕುಮ ಇಟ್ಟು, ಮತ್ತು ತಿಂಡಿಗೆ ಕೋಸಿತ್ತು, ಕೋಸಿನ ಪಲ್ಯ ಮಾಡಿ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಕೋಸು ಹಚ್ಕೊತಿದ್ದೀನಿ. ಸೊ ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋಗಬೇಕು. ಹಂಗಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬೇಗ ಬೇಗ ಕೆಲಸ ಮಾಡ್ಕೊತಿದ್ದೀನಿ. ಆಲ್ರೆಡಿ ನಾನು ಕೋಸನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ, ಒಂದು ವಿಷಲ್ ಹಾಕ್ಸಿ. ಸೊ ಒಗ್ಗರಣೆ ಹಾಕೋತಿದ್ದೀನಿ. ಅದನ್ನು ಒಗ್ಗರಣೆಗೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕಾಯಿ ತುರಿ, ಸಾಂಬಾರು ಸೊಪ್ಪು ಹಾಕಿ ತೆಗೆದಿಟ್ಟರೆ ಕೋಸಿನ ಪಲ್ಯ ರೆಡಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಕ್ವಿಕ್ಕಾಗಿ ಆಗಲಿ ಅಂತ ಹೇಳಿ. ಇನ್ನು ರಾಗಿ ಹಿಟ್ಟು ಖಾಲಿಯಾಗಿತ್ತು. ಸೊ ರಾಗಿ ಹಿಟ್ಟು ಬಿಡಿಸೋಣ ಅಂತ ಹೇಳ್ಬಿಟ್ಟು ರಾಗಿ ಒಣಗಾಕ್ತಾಯಿದ್ದೀನಿ. ಬಿಸಿಲಲ್ಲಿ ಒಂದಿನ ಒಣಗಿಸ್ಬಿಟ್ಟು ಬಿಡಿಸೋದ್ರಿಂದ ಹುಳಗಳೇನೂ ಆಗಲ್ಲ. ನಾವು ಚೀಲದಲ್ಲಿ ಕಟ್ಟಿರ್ತೀವಲ್ವ, ಹಂಗೆ ತಗೊಂಡೋಗಿ ಬಿಡಿಸ್ಬಿಟ್ರೆ ಒಂದು ಸ್ವಲ್ಪ ಹುಳ ಬರುತ್ತೆ, ಬಿಳಿ ಹುಳ ಬರುತ್ತೆ. ಸೊ ಹಂಗಾಗಿ ಒಂದಿನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ತಗೊಂಡೋಗಿ ಒಣಗಾಕ್ತೀನಿ, ಅಲ್ಲ ಬಿಡಿಸ್ಕೊಂಡು ಬರ್ತೀವಿ. ಸ್ವಲ್ಪ ಬಟ್ಟೆ ಒಣಗಾಕಿದ್ದೆ, ಅಲ್ಲ ಬಟ್ಟೆ ತೊಳೆದಾಕಿದ್ದೆ, ಬಟ್ ಒಣಗಾಕಿರಲಿಲ್ಲ. ಆಮೇಲೆಲ್ಲ ಒಣಗಾಕ್ದೆ. ಇನ್ನು ಹಸುಗಳೆಲ್ಲನೂ ಹೊಲ್ದ ಹತ್ರಕ್ಕೆ ಹೊಡ್ಕೊಂಡು ಹೋಗಿದ್ರು. ಇನ್ನು ಹೊರಗಡೆ ಕಟ್ಟಾಕ್ತೀವಲ್ಲ, ಅಲ್ಲಿ ಒಂದು 2-3 ತಪ್ಪೆಗಳನ್ನ ಹಾಕಿದ್ದು. ಸೊ ಅದನ್ನೆಲ್ಲ ತೆಗ್ದಾಕಿ ತಿಪ್ಪೆಗೆ ಹಾಕ್ಬಿಡೋಣ ಅಂತ ಹೇಳಿ ಎಲ್ಲ ತಿಪ್ಪೆಗೆ ಹಾಕ್ತಾಯಿದ್ದೀನಿ. ಎಷ್ಟು ಕೆಲಸ ಮಾಡಿದರೂ ಕೆಲಸ ಮುಗಿಯೋದೇ ಇಲ್ಲ, ಇದ್ದೇ ಇರುತ್ತೆ. ಅದನ್ನು ತಿಪ್ಪೆಗೆ ಹಾಕಿ ಇನ್ನು ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾವೆ. ಕೃತಿ ಒಬ್ಬಳು ಸ್ಕೂಲ್ಗೆ ಹೋಗಿಲ್ಲ ಅಷ್ಟೇ. ಅವಳಿಗೆ ರಜೆ, ಸ್ಯಾಟರ್ಡೇ ಅವಳಿಗೆ ಯಾವಾಗಲೂ ರಜೆ ಇರುತ್ತೆ. ಇನ್ನು ಮನೆ ಕಸ ಎಲ್ಲ ಆರ್ಗಿತ್ತು. ಸೊ ಕಸ ಎಲ್ಲ ಗುಡಿಸ್ಬಿಡೋಣ ಅಂತ ಹೇಳಿ ಆ ಕಸ ಗುಡಿಸ್ತಿದ್ದೀನಿ. ಆ ಕಸ ಎಲ್ಲ ಗುಡಿಸಿ ಇನ್ನು ರಾಗಿ ಒಣಗಿತ್ತು, ಅದನ್ನೆಲ್ಲ ಎತ್ತಿ ಚೀಲಕ್ಕೆ ಹಾಕ್ತಾಯಿದ್ದೀನಿ, ಬುಡ್ಸೋಕೆ ಕೊಟ್ಟು ಕಳ್ಸೋಣ ಅಂತ ಹೇಳಿ. ಅದನ್ನು ಬಿಡಿಸ್ಕೊಂಡು ಬಂದು ಅದು ಜರಡಿ ಮಾಡಿ ಇಟ್ಕೋಬೇಕು. ಈ ಮನೇಲಿ ಅಂದರೆ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಇವೇನಾದರೂ ಖಾಲಿ ಆದರೆ ಅದೇ ಒಂದಿನ ಕೆಲಸ ಆಗುತ್ತೆ. ಆ ರಾಗಿ ಒಣಗಾಕೋದಂತೆ, ಅದನ್ನು ಜರಡಿ ಮಾಡೋದಂತೆ, ಅಥವಾ ಅದನ್ನು ಒಂದು ಬಾಕ್ಸಿಗೆ ತುಂಬಿಟ್ಕೊಳ್ಳೋದಂತೆ, ಅದೇ ಒಂದಿನ ಕೆಲಸ ಆಗೋಗುತ್ತೆ. ಸೊ ಜರಡಿ ಮಾಡಿ ಬಾಕ್ಸಿಗೆ ತುಂಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜರಡಿ ಮಾಡ್ತಾಯಿದ್ದೀನಿ.
ಇನ್ನು ಸ್ವಲ್ಪ ಶುಂಠಿ ಕೊಟ್ಟಿದ್ವಿ, ಅಂದರೆ ನಮ್ಮದು ಕರಗ್ತಾಯಿತ್ತು ಶುಂಠಿ, ಹಂಗಾಗಿ ಶುಂಠಿ ಕೊಟ್ವಿ. ಇನ್ನೂ 6 ತಿಂಗಳಾಗಿತ್ತು ಅನ್ಕೋತೀನಿ ಶುಂಠಿ ಹಾಕಿ, ಆವಾಗಲೇ ಕೊಟ್ಬಿಟ್ವಿ. ಸೊ ಅದು ಶುಂಠಿ ಕಿತ್ಕೊಂಡು ಆದಮೇಲೆ ಸ್ವಲ್ಪ ಶುಂಠಿ ಉಳ್ಕೊಂಡಿರ್ತದಲ್ವ, ಅದನ್ನೆಲ್ಲ ಹಾಯ್ಕೊತಿದ್ದೀನಿ. ಅದನ್ನೆಲ್ಲ ಒಂದು ಹಾದು ಒಂದು ಕಡೆ ಗುಡ್ಡೆ ಹಾಕಿ ಅದನ್ನು ತೆಗ್ದಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಬಂದು ತಗೊಂಡೋಗ್ತಾರೆ, ಯಾರಾದರೂ ಬಂದು ತಗೊಂಡೋಗ್ತಾರೆ. ಅದು ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಹಾದಿಡೋಣ ಅಂತ ಹೇಳ್ತಾಯಿದ್ದೀನಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಎಂಗೇಜ್ಮೆಂಟಿಗೆ ಬಂದ್ವಿ. ಒಂದು ಎಂಗೇಜ್ಮೆಂಟ್ ಇತ್ತು, ಹಂಗಾಗಿ ಎಂಗೇಜ್ಮೆಂಟೆಲ್ಲ ಮುಗಿಸ್ಕೊಂಡು ಊಟ ಕೂಡ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆದ್ವಿ. ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಿದಿರಿ, thank you.